ಹದಿನೆಂಟು ಲಕ್ಷಕ್ಕೆ ಮಾರಾಟ ದಾಖಲೆ ನಿರ್ಮಿಸಿದ ಎತ್ತು ರಾಯಬಾಗ್ ತಾಲೂಕಿನ ಇಟ್ನಾ ಗ್ರಾಮದ ರೈತ ಜವಾನ್ಗೌಡ ರಂಗನ್ಗೌಡ ಪಾಟೀಲ್ ಎಂಬುವರಿಗೆ ಸೇರಿದಂತಹ ಎತ್ತನ್ನು ಸದಾಶಿವ್ ಡಹಂಗೆ ಅವರಿಗೆ ನೀಡಿ ಲಕ್ಷಾಂತರ ರೂಪಾಯಿ ಗಳಿಸಿ ರೈತನ ಮೊಗದಲ್ಲಿ ಮಂದಹಾಸ ಮೂಡಿದೆ ಬರೋಬ್ಬರಿ ಹದಿನೆಂಟು ಲಕ್ಷಕ್ಕೆ ಮಾರಾಟವಾಗಿ ದಾಖಲೆ ನಿರ್ಮಿಸಿ ಅಚ್ಚರಿ ಬೆಲೆಗೆ ಮಾರಾಟವಾಗಿದೆ ಈ ಘಟನೆಗೆ ನೋಡುವವರು ವಿಸ್ಮಿತರಾಗಿದ್ದಾರೆ ವರದಿ ಯುಕೆ ಪಸ್ಟ್ ನ್ಯೂಸ್ ರಾಯಬಾಗ್ ಇವತ್ತಿನ ನಮ್ಮ ಬಬಲಾದಿಯ ಗೌಡರಾದಂಥ ಜಾವನ್ಗೌಡ ರಂಗನಗೌಡ ಪಾಟೀಲ್ ಗುರ್ಷಿದ್ಗೌಡ ರಂಗನಗೌಡ ಪಾಟೀಲ್ ಇವರ ಎತ್ತು ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಇಟ್ನಾಳ್ ಗ್ರಾಮದ ಸದಾಶಿವ್ ಡಾಂಗೇ ಅವರಿಗೆ ಒಂದೇ ಎತ್ತು ಹದಿನೆಂಟು ಲಕ್ಷದ ಒಂದು ಸಾವಿರ ರೂಪಾಯಿಗೆ ಮಾರಾಟವಾಗಿದೆ ಬಹುಶಃ ಇವತ್ತು ನಮ್ಮ ರೈತರು ದುಡಿದಂಥ ಪರಿಶ್ರಮದಿಂದ ಎಲ್ಲ ರೈತರು ಸಹಿತವತ್ತ ಎತ್ತುಗಳನ್ನು ಬಸವಣ್ಣನ್ನು ಮೇಯಿಸಿ ಇವತ್ತು ಇಷ್ಟೊಂದು ಈ ತೆ ಎತ್ತುಗಳು ಇಷ್ಟು ಪ್ರಖ್ಯಾತಿ ಪಡೆಯಾಕತ್ತವ ಸಾಕ್ಷಾತ್ ಸದಾಶಿವಪ್ಪನ ಆಶೀರ್ವಾದದಿಂದ ಇವತ್ತು ಈ ಬಬಲಾದಿ ಗೌಡರ ಎತ್ತನ್ನು ನಮ್ಮ ಗಿಟ್ಟಾಳ ಗ್ರಾಮದವರಾದಂಥ ಸದಾಶಿವ ಅವರು ಹದಿನೆಂಟು ಲಕ್ಷದ ಒಂದು ಸಾವಿರ ರೂಪಾಯಿಗೆ ಖರೀದಿ ಮಾಡಿದ್ದಾರೆ ಸದಾಶಿವಪ್ಪನ ಆಶೀರ್ವಾದ ಚಂದ್ರೋತಾಯಿ ಚಿಕ್ಕೈ ಮುತ್ತಿನ ಆಶೀರ್ವಾದ ಅವರ ಮನೆತನಕ ಇರಲಿ ಈ ಎತ್ತು ಅವ್ರ ಮನೆಗೆ ಹೋಗಿ ಆ ಮನೆಯನ್ನು ಬೆಳಗಲಿ ಅಂತೇಳಿ ಸಾಕ್ಷಾತ್ ಸದಾಶಿವಪ್ಪನಲ್ಲಿ ನಾನು ಬೆಡ್ಕೋತೀನಿ